ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಕರ್ನಾಟಕ ರಾಜ್ಯ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಭಾರತೀಯ ಮಜದೂರ್ ಸಂಘದಿಂದ ಇದೇ ತಿಂಗಳು ಇಪ್ಪರಂದು ಕಾರ್ಮಿಕರ ಜಿಲ್ಲಾ ಸಮಾವೇಶ ಬಿಎಂಎಸ್ ಕಚೇರಿಯ ಮುಂಭಾಗ ನಡೆಯುತ್ತಿದ್ದು ಸಮಾವೇಶಕ್ಕೆ ಪೂರ್ವಭಾವಿ ಸಭೆಯನ್ನು ಬಿಎಂಎಸ್ನ ತಾಲೂಕು ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷರಾದ ಪುತ್ರಗೌಡಿ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಹಮ್ಮಿಕೊಂಡಿದ್ದರು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರು ಸಂಘದ ಕೋಲಾರ ಡಿ ಸೆಕ್ರೆಟರಿ ಮತ್ತು ರಾಜ್ಯ ಸಮಿತಿ ಸದಸ್ಯರು ಸ್ನೇಹಿತರೆ ಇವತ್ತು ಕೋಲಾರ ಜಿಲ್ಲೆ ಕಟ್ಟಡ ಕಾರ್ಮಿಕರ ಸಮಾವೇಶ ನಾಲ್ಕನೇ ಸಮಾವೇಶ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲಾನು ತಾಲ್ಲೂಕು ಸಮಿತಿಯಲ್ಲಿ ಇವತ್ತು ತೀರ್ಮಾನಗಳಾಗಿದ್ದಾವೆ ಅದು ಸಾಕಷ್ಟು ಕಾರ್ಮಿಕರಿಗೆ ಇವತ್ತು ಸಮಸ್ಯೆಗಳಲ್ಲಿ ಕೆಲಸ ಮಾಡಿ ಸಮಸ್ಯೆಗಳಲ್ಲಿ ಬದುಕುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ ಅದರಲ್ಲಿ ವಿಶೇಷವಾಗಿ ಕಟ್ಟಡ ಕಾರ್ಮಿಕ ಮಂಡಳಿಯಿಂದ ಕಳೆದ ಮೂರು ನಾಲ್ಕು ವರ್ಷಗಳಿಂದ ಸ್ಕಾಲರ್ಶಿಪ್ಪನ್ನು ಸಂಪೂರ್ಣವಾಗಿ ಇವತ್ತು ಸ್ಥಗಿತ ಮಾಡಲಾಗಿದೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಸರಿಯಾಗಿ ಸಮರ್ಪಕವಾಗಿ ಕಾಲ ಕಾಲಕ್ಕೆ ವರ್ಷ ವರ್ಷ ಇಲ್ಲ ಅದು ಕಾರ್ಮಿಕರಿಗೆ ತುಂಬ ಅನ್ಯಾಯ ಆಗ್ತಾಯಿದೆ ಇವತ್ತು ಮತ್ತು ಎರಡನೇದು ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇವತ್ತು ಪೆನ್ಷನ್ದು ಭಾಳ ಸಮಸ್ಯೆ ಆಗಿದೆ ಅರವತ್ತು ವರ್ಷ ಮೇಲ್ಪಟ್ಟು ಆಮೇಲೆ ಮೂರು ವರ್ಷ ರಿನ್ಯೂವಲ್ ನವೀಕರಣ ಆಗಿರುವಂತಹದು ಆರು ತಿಂಗಳಲ್ಲಿ ಅರ್ಜಿಗಳು ಹಾಕೊಳ್ಳೋದು ಮಾತ್ರ ಇವತ್ತು ಆಗ್ತಾ ಇದೆ ಕೆಲವರು ಅರವತ್ತೆರಡು ವರ್ಷ ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆಗಿದೆ ಅವ್ರಿಗೂ ತಗೊಳ್ತಾ ಇಲ್ಲ ಇದು ಕಾರ್ಮಿಕ ಮಂಡಳಿ ನಮ್ಮ ಕಾರ್ಮಿಕರಿಗೆ ಮಾಡ್ತಾ ಇರುವಂತ ಅನ್ಯಾಯ ಆಗ್ತಾ ಇದೆ ಇದನ್ನ ಸೇರ್ಪಡಿಸ್ಬೇಕು ಅರವತ್ತು ವರ್ಷ ಮೇಲ್ಪಟ್ಟ ಎಲ್ರಿಗೂ ಕೂಡ ಪೆನ್ಷನ್ ಹಾಕಲಿಕ್ಕೆ ಇವತ್ತು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಮಾವೇಶದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಮತ್ತೆ ನಾವು ಮೊದಲಿಂದಾನು ಹೇಳ್ತಾ ಇದ್ದೀವಿ ಮಂಡಳಿಯಿಂದ ಬರುವಂತ ಸಾಮಾಜಿಕ ಭದ್ರತೆಯ ಭದ್ರತಾ ಇದು ಏನಿದೆ ಏನು ಕೊಡ್ತಾ ಇದ್ದಾರೆ ಇವತ್ತು ಮದುವೆಗಳಾಗಿರ್ಬೋದು ಮತ್ತೆ ಹೆರಿಗೆದಾಗ್ಬೋದು ಮತ್ತೆ ಆಕ್ಸಿಡೆಂಟಲ್ ಬೆನಿಫಿಟ್ ಆಗ್ಬೋದು ಇವಾಗ ಕಾರ್ಮಿಕ ಮಂಡಳಿ ಈ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಅನ್ಯಾಯವನ್ನ ನಮ್ಮ ಕಾರ್ಮಿಕರಿಗೆ ಇದೆ ಒಂದು ಸಲ ವೆರಿಫಿಕೇಶನ್ ಮಾಡಿದ್ದಾರೆ ಎರಡನೇ ಸಲ ವೆರಿಫಿಕೇಶನ್ ಮೂರನೇ ಸಲ ವೆರಿಫಿಕೇಶನ್ ಈ ತರ ಬರೀ ವೆರಿಫಿಕೇಶನ್ ಅಲ್ಲೇ ಕಳೆದ ಆರು ತಿಂಗಳಿಂದ ಪಾಸ್ ಆಗಿರುವಂತಹವರಿಗೆ ಅವರ ಅವ್ರ ಖಾತೆಗಳಿಗೆ ಇನ್ನೂ ದುಡ್ಡು ಹಾಕಿಲ್ಲ ಆ ವಿಚಾರದಲ್ಲಿ ಈ ಒಂದು ನಾವು ಬಹಳ ಗಂಭೀರವಾಗಿ ನಾವು ಈ ಒಂದು ಸಮಾವೇಶದಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಇನ್ನೊಂದು ವಿಚಾರ ಏನು ಅಂತಂದ್ರೆ ಈ ವೆರಿಫಿಕೇಶನ್ ಸಮಯದಲ್ಲಿ ಕೇವಲ ಸಣ್ಣ ಪುಟ್ಟ ಸಮಸ್ಯೆ ಗೆದ್ರು ಕೂಡ ಅದನ್ನ ದೊಡ್ಡ ಮಾಡಿ ಇವತ್ತು ನಿಜವಾದ ಕಾರ್ಮಿಕರು ಕೂಡ ಕಾರ್ಮಿಕ ಕಲ್ಯಾಣ ಮಂಡಳಿ ಅನ್ಯಾಯ ಮಾಡ್ತಾ ಇದೆ ಲಾಸ್ಟ್ ಟೈಮು ಯಾವ್ದೋ ಒಂದು ವಿಚಾರದಲ್ಲಿ ನಮ್ ಗಮನಕ್ಕೆ ಬಂತು ಒಬ್ಬ ಇಲ್ಲಿ ನಮ್ಮ ಚೆನ್ನೈಗಲ್ಲಿ ಗ್ರಾಮದಲ್ಲಿ ಒಬ್ಬ ಹುಡುಗ ನಿಜವಾದ ಕಾರ್ಪೆಂಟರ್ ಆಗಿ ಕೆಲಸ ಮಾಡ್ತಾ ಇರುವಂತಹ ಅವನು ಬೆಳಿಗ್ಗೆ ಒನ್ ಅವರ್ ಡೈರಿ ನಡೆಸ್ತಾನೆ ಸಂಜೆ ಒನ್ ಅವರ್ ಡೈರಿ ನಡೆಸ್ತಾನೆ ಆದರೆ ಅಲ್ಲಿ ಹೋಗಿ ವೆರಿಫಿಕೇಶನ್ ಹೋದಂಥ ಸಂದರ್ಭದಲ್ಲಿ ಡೈರಿ ನಡೆಸ್ತಾನೆ ಅಂತ ಹೇಳ್ಬಿಟ್ಟು ಅದನ್ನ ಕನ್ಸಿಡರ್ ತಗೊಂಡು ಇವತ್ತು ಅದನ್ನು ರಿಜೆಕ್ಟ್ ಮಾಡಲಿಕ್ಕೆ ಹೋಗಿದ್ದಾರೆ ಇದು ಅಲ್ಲಿ ಮಾಡ್ತಾ ಇರುವಂಥ ದೊಡ್ಡ ಅನ್ಯಾಯ ಆಗಿದೆ ಕಾರ್ಮಿಕರಿಗೆ ಮತ್ತೆ ಇನ್ನೂ ಬೇರೆ ಬೇರೆ ಗ್ರಾಮಗಳಲ್ಲಿ ಕೋಲಾರ ಅಲ್ಲ ಬೇರೆ ಬೇರೆ ಕೂಡ ಏನು ಅವರು ಮಾಡ್ತಾ ಇರುವಂಥ ವೃತ್ತಿ ಏನು ಅಂತೇಳಿ ಸರಿಯಾಗಿ ಮಾಹಿತಿ ಪಡೆಯದೇನೆ ಇವತ್ತು ರಿಜೆಕ್ಟ್ ಮಾಡಿ ಸುಮಾರು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಅನ್ನ ರಿಜೆಕ್ಟ್ ಮಾಡೋದ್ರಲ್ಲೇ ಕಾರ್ಮಿಕ ಕಲ್ಯಾಣ ಮಂಡಳಿ ಇವತ್ತು ಕಾಲಹರಣ ಮಾಡ್ತಾ ಇದೆ ಈ ವಿಚಾರದಲ್ಲಿ ನಾವು ಸೀರಿಯಸ್ ಆಗಿ ಈ ಒಂದು ಸಮಾವೇಶದಲ್ಲಿ ಮಾತಾಡಬೇಕಾಗಿದೆ ಮತ್ತೆ ಏನು ಅಂತಂದ್ರೆ ನಾವು ಎರಡ್ ಸಾವಿರದ ಹದಿನಾಲ್ಕರಿಂದ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ನಾವೊಂದು ಒಂದು ಅಜಿಟೇಷನ್ ಕೊಟ್ಟಿದ್ದೀವಿ ಅದರ ದಾಖಲೆ ನಮ್ಮ ಹತ್ರ ಇದೆ ಏನು ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಾವಣೆಯಾದಂತ ಸಂಘಗಳಿಗೆ ಮಾತ್ರ ಹೊಸ ಕಾರ್ಡ್ ಮತ್ತೆ ರಿಂಗುವಲ್ ಅನ್ನ ಅನುಮತಿ ಕೊಡ್ರಿ ಅಂತೇಳಿ ನಾವು ಹೇಳಿದಿವಿ ಆದ್ರೆ ಕಾರ್ಮಿಕ ಕಲ್ಯಾಣ ಮಂಡಳಿ ಏನ್ ಮಾಡ್ತಾ ಇದೆ ಏಕದ್ ಅದನ್ನ ಪಬ್ಲಿಕ್ ಗೆ ಬಿಟ್ಬಿಟ್ಟಿದೆ ಸೈಬರ್ ಅಲ್ಲಿ ಎಲ್ಲಿ ಬೇಕಾದರೂ ಲೇಬರ್ ಕಾರ್ಡ್ ಮಾಡಬಹುದು ಅವ್ರು ಕೊಟ್ಟಿರುವಂತ ಸಾಫ್ಟ್ವೇರ್ ಲೈನ್ ಸೆಕ್ಯೂರ್ಡ್ ಇಲ್ಲ ಇವತ್ತು ನಾವು ಇಲ್ಲಿ ಆದಿ ಬೀದಿಗಳಲ್ಲಿ ನಡ್ಕೊಂಡು ಹೋಗಬೇಕಾದಾಗ ಆ ಇವರಲ್ಲಿ ನಾವು ನೋಡ್ತಾ ಇದೀವಿ ಸೈಬರ್ ಸೈಬರ್ಗಳಲ್ಲಿ ಮುಂದೆ ಬೋರ್ಡ್ ಹಾಕೊಂಡಿರ್ತಾರೆ ಇಲ್ಲಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಅನ್ನ ನಾವು ಮಾಡಿಕೊಡ್ತೀವಿ ಕೇವಲ ಇನ್ನೂರು ರೂಪಾಯಿ ಕೇವಲ ಮುನ್ನೂರು ರೂಪಾಯಿ ಬೋರ್ಡ್ಗಳ ಹಾಕೊಂಡಿದ್ದಾರೆ ಅಂದರೆ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂತೇಳಿ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ ಒಂದು ಇವರು ಮಾಡ್ತಾ ಇರೋಂಥ ಉದ್ದೇಶ ಬಿಡೋದು ಅಂತಂದರೆ ಒಂದು ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅವರ ಭಾವನೆಗಳನ್ನ ಏನು ಗೊಂದಲದಲ್ಲಿಡಬೇಕು ನಿಜವಾದ ಕಾರ್ಮಿಕರು ಹೌದಾ ಇಲ್ವಾ ಅಂತೇಳಿ ಗೊಂದಲದಲ್ಲಿ ಇಡಬೇಕು ಎರಡನೇದು ಏನು ಅಂತಂದ್ರೆ ಕಾರ್ಮಿಕ ಸಂಘಗಳನ್ನ ತುಳಿಬೇಕು ಈ ಒಂದು ಉದ್ದೇಶ ಇಟ್ಕೊಂಡು ಕಲ್ಯಾಣ ಮಂಡಳಿ ಇವತ್ತು ಸಾರ್ವಜನಿಕವಾಗಿ ಲೇಬರ್ ಕಾರ್ಡ್ ಯಾರ ಬೇಕಾದ್ರೂ ಮಾಡಬಹುದು ಮೊಬೈಲ್ ಮಾಡಬಹುದು ಈ ತರ ಒಂದು ಲೈನ್ ಅನ್ನ ಸೆಕ್ಯೂರ್ಡ್ ಇಲ್ಲದೆ ಕೊಟ್ಟಿದ್ದಾರೆ ಈ ವಿಚಾರದಲ್ಲಿ ನಾವು ಇವತ್ತು ಸಮಾವೇಶದಲ್ಲಿ ನಾವು ಮಾತಾಡಲಿಕ್ಕೆ ನಾನು ಬಿಎಂಎಸ್ ತಾಲೂಕು ಕಾರ್ಯದರ್ಶಿ ಸ್ನೇಹಿತರೆ ಇವತ್ತು ಭಾರತೀಯ ಮಜರು ಸಂಘದ ಸಂಘದ ತಾಲೂಕು ಸಮಿತಿ ಸಭೆಯನ್ನು ಕೊಟ್ಟಗೊಳಗಿ ಶಂಕರ್ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು